ಪ್ರತಿ ವರ್ಷದಂತೆ ನಾವೆಲ್ಲರೂ ನೋಡಿದಾಗೆ ದಿನೇ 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 ರಾಜ್ಯದ ನಾಡಿನ ಮೂಲೆ ಮೂಲೆಯಿಂದಲೂ ಕೂಡ ಶ್ರೀ ಕ್ಷೇತ್ರ ಗುರುನಹಳ್ಳಿಯ ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ ಇವತ್ತು ಭಾಳ ವಿಶೇಷ ಅಂತ ಹೇಳಿದ್ರೆ ದೀಪೋತ್ಸವ ಬೆಳಗಿನಿಂದಲೂ ಕೂಡ ಗೋಭಾವನೆಗಳು ಉತ್ಸವವೂ ಕೂಡ ಅರ್ಥಪೂರ್ಣವಾಗಿ ವಿಜೃಂಭಣೆಯನ್ನು ಜರುಗಿದೆ ಪೂಜ್ಯರು ಹೇಳಿದಾಗೆ ದೀಪ ತನ್ನನ್ನು ತಾನು ಸುತ್ಕೊಂಡು ಬೆಳಕನ್ನು ಕೊಡುವಾಗೆ ಮನುಷ್ಯ ಸ್ವಾರ್ಥವನ್ನು ಬಿಟ್ಟು ಪರೋಪಕಾರಾರ್ಥ ಮಿದಂ ಶರೀರ ಮನುವಾಗಿ ಸ್ವಾರ್ಥತೆಯನ್ನು ಬಿಟ್ಟು ಭಕ್ತಿಯ ದೈವಿಕ ಭಾವನೆಯಿಂದ ಬದುಕನ್ನು ಕಟ್ಕೊಳ್ಬೇಕಾಗ್ತದೆ ನಾವೆಲ್ಲರೂ ಕಂಡಾಗೆ ಇನ್ನೇನು ಮಾತೆ ಗಮಲಮ್ಮನವರು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಹೇಗಿತ್ತು ಪುಣ್ಯಕ್ಷೇತ್ರ ಇವಾಗ ಹೇಗಾಗಿಂದರೆ ದಿನೇ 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 ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ ಬಹುಶಃ ಬರೀ ಪೂಜೆ ಪುನಸ್ಕಾರಕ್ಕೆ ಸೀಮಿತವಾಗಿದೆ ಶ್ರೀ ಕ್ಷೇತ್ರ ಗುರುನಲಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಅನೇಕ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ರೆ ಈಗ ಮೊನ್ನೆ ತಾನೇ ಔಟ್ಲೆಟ್ ಒಂದು ಆಸ್ಪತ್ರೆಯನ್ನು ಕೂಡ ಇಲ್ಲಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರವನ್ನು ಕೂಡ ಇದು ಪ್ರಾರಂಭ ಮಾಡಿದರೆ ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೊಡುವಂಥದ್ದು ಅವರಿಗೆ ಶಿಕ್ಷಣ ಕೊಡುವಂಥದ್ದು ಮತ್ತು ಇಡೀ ನಮ್ಮ ಜಿಲ್ಲೆ ತಾಲೂಕಲ್ಲಿ ಯಾರೇ ಒಂದು ಕಾರ್ಯಕ್ರಮಗಳು ಸಭೆ ಸಮಾರಂಭಗಳು ಮಾಡೋದು ಕೂಡ ಸಹಾಯಸ್ಥವನ್ನು ಕೂಡ ಈ ಸಂಸ್ಥೆ ಮಾಡ್ತಾ ಬರ್ತದೆ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಬಿದ್ದಂಥವರ ನೊಂದವರ ಎಲ್ಲ ವರ್ಗದವರ ಕಷ್ಟವನ್ನು ಏರಿಡಿಸುವಂಥ ತಾಯಿ ಮಹಾಲಕ್ಷ್ಮಿಯ ಕೃಪೆ ಎಲ್ಲ ವರ್ಗದವನ ಮೇರಿಲಿ ಅಂತೇಳಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿ ತುಂಬ ಹೃದಯದಿಂದ ಇಲ್ಲಿ ಪ್ರಸಿದ್ಧವಾಗಿರುವಂತಹ ಗುರುಹಳ್ಳಿ ಮಹಾಲಕ್ಷ್ಮಿ ತಾಯಿಯ ಸನ್ನಿಧಾನದಲ್ಲಿ ವಿಶ್ವಾವಸ್ ನಾಮ ಸಂವತ್ಸರದ ಕಾರ್ತಿಕ ಮಾಸದ ಶುಭ ಶುಕ್ರವಾರದಂದು ಇವತ್ತು ದೀಪೋತ್ಸವ ಕಾರ್ಯಕ್ರಮವನ್ನು ಒಂದು ನಮ್ಮ ಸಾನ್ನಿಧ್ಯವನ್ನ ನಮ್ಮ ಹಿರಿಯರಪುರದ ಡಾಕ್ಟರ್ ಹನು ಸ್ವಾಮೀಜಿ ಅವರು ಅಧ್ಯಕ್ಷತೆಯನ್ನು ಗುರುಳಕ್ಷ್ಮಿ ಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂಥ ವಾಸುದೇವ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಗುರುಣಕ್ಷ್ಮಿ ಮಹಾಲಕ್ಷ್ಮಿ ತಾಯಿಯ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಸಡಗರದಿಂದ ಎಲ್ಲ ಭಕ್ತರ ಸಹಕಾರದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ನಡೆಯುತ್ತಾ ಇದೆ ಪ್ರತಿ ವರ್ಷದ ವಾರ್ಷಿಕ ಒಂದು ಪದ್ಧತಿಯಿಂದ ನಾಡಿನ ನಾನಾ ಭಾಗದಿಂದ ಆಗಮಿಸಿರುವಂಥ ಭಕ್ತರು ಬಹಳ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಕಾರ್ತಿಕ ಮಾಸದ ದೀಪೋತ್ಸವ ಕಾರ್ಯಕ್ರಮವನ್ನು ಆಚರಿಸ್ತಾ ಬರ್ತಾ ಇದೆ ದೇವರ ಸಂವಿಧಾನದಲ್ಲಿ ದೇವರ ಮುಂದೆ ನಾವು ಹಚ್ಚುವಂಥ ದೀಪವು ನಮ್ಮೆಲ್ಲರಿಗೂ ಸಹಿತ ಬಾಳಿಗೆ ಬೆಳಕನ್ನು ಕೊಡಬೇಕಾದರೆ ನಮ್ಮ ಅಜ್ಞಾನ ಅನ್ನುವಂಥದ್ದು ದೂರವಾಗಿ ಜ್ಞಾನ ಬದುಕು ಹಸನಾಗಬೇಕು ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ದೇವರ ಮುಂದೆ ದೀಪೋತ್ಸವ ಆಚರಿಸುವಂಥ ಪದ್ಧತಿಯನ್ನು ನಾವು ಮಾಡ್ತಾ ಯಾವ ಭಕ್ತನೂ ದೇವರ ಮುಂದೆ ದೀಪವನ್ನು ಹಚ್ಚುವ ಮುಖಾಂತರವಾಗಿ ನನ್ನ ಮನದಲ್ಲಿರುವಂಥ ಅಜ್ಞಾನ ದೂರವಾಗಬೇಕು ಬೆಳಕು ಅನ್ನುವಂಥದ್ದು ಜ್ಞಾನದ ಸಂಕೇತವಾಗಿ ಅದನ್ನು ನೋಡಿ ನಾನು ನಡೆಸುವಂಥ ದಿನನಿತ್ಯವೂ ಸಹಿತ ನನ್ನಿಂದ ಯಾವುದೇ ತಪ್ಪುಗಳಾಗಬಾರದು ಯಾವುದೇ ಮನಸ್ಸು ವಂಚನೆಗಳಾಗಬಾರದು ನನ್ನಿಂದ ಕೆಟ್ಟ ಕೆಲಸಗಳಾಗಬಾರದು ನನ್ನಿಂದ ಒಳಿತೇ ಆಗಬೇಕು ಅನ್ನುವಂಥ ಭಾವನೆ ಇಟ್ಟುಕೊಂಡು ದೇವರ ಮುಂದೆ ದೀಪವನ್ನು ಬೆಳಗಿಸಿದಾಗ ಆ ಭಕ್ತನ ಜೀವನದಲ್ಲಿ ಮನಸ್ಸಿನಲ್ಲಿ ಒಳ್ಳೆಯ ಸುಜ್ಞಾನ ಅನ್ನುವಂಥದ್ದು ಮೂಡುತ್ತೆ ಅನ್ನುವಂಥ ಒಂದು ಕಾರಣಕ್ಕಾಗಿ ನಮ್ಮ ಪೂರ್ವ ನಮ್ಮ ಋಷಿಮುನಿಗಳು ಒಂದು ತಿಂಗಳ ಕಾಲ ಕಾರ್ತಿಕ ಮಾಸದ ಒಂದು ತಿಂಗಳ ಕಾಲ ದೀಪೋತ್ಸವವನ್ನು ಹಚ್ಚುವಂಥ ಒಂದು ಪರಂಪರೆಯನ್ನು ಬೆಳೆಸ್ತಾ ಇವತ್ತು ಬರೀ ಕರ್ನಾಟಕ ಅಷ್ಟೇ ಅಲ್ಲ ಭಾರತ ಅಷ್ಟೇ ಅಲ್ಲ ಭಾರತದ ಈ ಧರ್ಮ ಪರಂಪರೆಯನ್ನು ಅನುಸರಿಸಿ ಜಗತ್ತಿನಾದ್ಯಂತ ಭಾರತವನ್ನು ಗೌರವಿಸುತ್ತಂಥ ಎಲ್ಲ ಸಂಪತ್ತು ಸಹಿತ ಇವತ್ತು ಸಹಿತ ಆಚರಣೆ ಮಾಡ್ತಾ ಇದ್ದಾರೆ ಕಳೆದ ವರ್ಷ ನಮ್ಮ ಶ್ರೀಮಠಕ್ಕೆ ಒಬ್ಬರು ಜರ್ಮನಿಯ ಮ್ಯಾಕ್ಸ್ ಎನ್ನುವಂಥ ಸದ್ದಕ್ಕುಗಳನ್ನು ಕಾರ್ತಿಕ ದೀಪೋತ್ಸವ ಆಚರಣೆ ನೋಡಿ ತನ್ನ ದೇಶಕ್ಕೆ ಹೋಗಿ ಅಲ್ಲಿ ತನ್ನ ಒಂದು ದೀಪವನ್ನು ಹಚ್ಚಿ ನಾನು ಕಾರ್ತಿಕ ದೀಪೋತ್ಸವ ಹಚ್ಚಿದ್ದೇನೆ ಬುದ್ಧಿ ಅಂತ ಹೇಳಿ ಮೆಸೇಜನ್ನು ಕಳಿಸಿ ನೋಡಿದಾಗ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬರೀ ನಮ್ಮ ಜನ ಅಷ್ಟೇ ಅಲ್ಲ ವಿದೇಶಿಯೂ ಸಹ ಅತ್ಯಂತ ಪ್ರೀತಿಯಿಂದ ಸ್ವೀ ಸ್ವೀಕರಿಸ್ತಾ ಇದ್ದಾರೆ ಆಚರಿಸ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಹಾಗಾಗಿ ಸನಾತನವಾಗಿರುವುದು ಧರ್ಮ ಪರಂಪರೆ ಭಾರತೀಯರಾಗಿರುವುದರಿಂದ ಈ ಸಂಸ್ಕೃತಿ ಅತ್ಯಂತ ಸನಾತನವಾಗಿರುವುದರಿಂದ ಸಂಸ್ಕೃತಿ ಅನ್ನುವಂಥದ್ದು ನಮ್ಮನ್ನು ಬದುಕುತ್ತೆ ಸಂಸ್ಕಾರ ಕೊಡುತ್ತೆ ಅನ್ನುವಂಥದ್ದು ಯಾರೂ ಸುತ್ತ ಮರೆಯಬಾರದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಡೆಸಿದೆ ಇವತ್ತು ಗುರುಲಕ್ಷ್ಮಿಯ ಗುರು ಗುರುವನಡಿ ಮಹಾಲಕ್ಷ್ಮಿ ತಾಯಿಯ ಸದ್ಯದಲ್ಲಿರ್ತಕ್ಕಂಥ ಲಕ್ಷ್ಮ ದೀಪೋತ್ಸವ ತಾಯಿ ಎಲ್ಲ ಸದ್ಭಕ್ತಿಯ ಸಂಬಂಗಲವನ್ನು ಉಂಟು ಮಾಡಲಿ ಎಲ್ಲ ಭಕ್ತರಲ್ಲೂ ಮನಸ್ಸಿಗೆರ್ತಕ್ಕಂಥ ಕಲ್ಮಶು ದೂರವಾಗಲಿ ಅವರಲ್ಲಿರ್ತಕ್ಕಂಥ ಅಜ್ಞಾನ ದೂರವಾಗಿ ಆ ತಾಯಿಯ ಆಶೀರ್ವಾದದಿಂದ ಒಳ್ಳೆಯ ಸುಜ್ಞಾನದ ಬೆಳಕು ಮೂಡಲಿ ಅಂತ ಹೇಳಿ ಮಹಾಲಕ್ಷ್ಮೀ ತಾಯಿಯ ಸಂದರ್ಭದಲ್ಲಿ ನಾವು ಪ್ರಾರ್ಥವಿ ತಮ್ಮ ಸ್ವಾಮೀಜಿಗಳನ್ನ ನಾವು ಆಹ್ವಾನಿಸಿದಾಗ ಅವರು ಪ್ರತಿನಿಧಿ ಬರ್ತಿದ್ದಾರೆ ಈಗ ಅವರು ಪೂಜೆ ಮಾಡಿ ಈಗ ಅವರ ಮುಖಾಂತರ ನಾವು ದೇ ದೀಪ ಬೆಳಗ್ಸುವ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ ಏ ಒಂದು ಭಕ್ತರು ಬರ್ತಾರೆ ಅವರೆಲ್ಲ ಈ ಮಹಾಲಕ್ಷ್ಮಿ ತಾಯಿ ಅವರಿಗೆ ಒಳ್ಳೆಯ ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ಜನ ಪ್ರೇಮಿ ಬರುವಂತಹ ಭಕ್ತರಿಗೆ ಸದಾಕಾಲ ಒಳ್ಳೇದು ಮಾಡಿ ಅಂತೇಳಿ ಈ ಇಲ್ಲಿ ಬಂದಿರೋ ಭಕ್ತರಿಗೆ ಏನು ವ್ಯವಸ್ಥೆ ಬೇಕು ಊಟ ಹಾಕ್ಬೋದು ಮತ್ತೊಂದು ಹಾಕ್ಬೋದು ಎಲ್ಲ ನಾವು ಭಾಳ ಜಾಗೃತೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲವನ್ನು ರೆಡಿ ಮಾಡಿದ್ದೀವಿ ಈ ಒಂದು ಇವರಿಗೆ ಬರುವಂಥ ಭಕ್ತರಿಗೆ ತಾಯಿ ಒಳ್ಳೇದು ಮಾಡಿದ್ದೇವೆ ನನ್ನ ಮಾತಾಡೋಣ